ಇತ್ತೆ ನಮ್ಮೊಟ್ಟುಗು ಶ್ರೀಜ ಮೇರುಲೇರು ಮೇರಡ ಈ ಒಂಜಿ ಮೂಲ ನಡಪಿನಂಚಿನ ಗೊಬ್ಬುದ ಬಗ್ಗೆ ರಡ್ಡ್ ಕೇನೊಂದು ಬರ್ಕ ಬಲಿ. ಗೇಮ್ಸ್ ಪೂರ ಸ್ಟಾರ್ಟ್ ಆಂಡೆ?
ಹಾ, ಸ್ಟಾರ್ಟ್ ಆಂಡ್.
ದಾದ ಗೇಮ್ ಗೊಬ್ಬಿಯಾರು?
ಎಂಕ್ಲು ಶಾರ್ಟ್ ಪುಟ್ ಬೊಕ್ಕ ತಾರೈ ಕಲ್ ದಕ್ಕುನ, ಇತ್ತೆ ಥ್ರೋಬಾಲ್ ಆವೊಂದುಂಡು.
ಏತೆಟ್ ಪ್ರೈಸ್ ಬತ್ತುಂಡು?
ಪ್ರೈಸ್ ಒಂಜೆಟ್ಲ ಬತ್ತಿಜಿ.
ಅಂದ ಬರಡ್ ಪ್ರೈಸ್ ಆಯ್ನ ತೀರೆಗ್. ಅಂಚನೆ ಒಂಜಿ ಚೌತಿದ ಬಗ್ಗೆ ಇರ್ನ ಅನಿಸಿಕೆ ದಾದನ?
ಚೌತಿ ಚೌತಿ ಪಂಡ ಒಂಜಿ ಮಜಾ ನಮಕ್, ಏಪ ಬರ್ಪುಂಡು ಕಾತೊಂದಿಪ್ಪ.
ಇತ್ತೆ ನಮ್ಮೊಟ್ಟುಗು ಸಾತ್ವಿಕ್ ಮೇರುಲ್ಲೇರು ಮೇರೆಡ ಈ ಚೌತಿದ ವಿಶೇಷತೆಯನ್ನು ಕೇನೊಂದು ಬರ್ಕ. ಆ, ಮೂಲು ಏತನೇ ವರ್ಷದ ಚೌತಿ ಒಂದು?
ಮೂಲು ಒಂದು ನಲ್ಪನೇ ವರ್ಷದ ಚೌತಿ ಆವೊಂದುಂಡು. ಮೂಲು ಪ್ರತಿ ವರ್ಷಲ ಚೌತಿ ಮಂತೊಂದುಲ್ಲ, ಬಾರಿ ಗೌಜಿಡ್ ಆವೊಂದಿಪ್ಪುಂಡು. ಆ ಈ ವಾರ ಇನಿ ಚೌತಿ ಪೂಜೆ ಇತ್ತುಂಡು, ದೇವೆರ್ನ ಗಣೋಮ ಇತ್ತುಂಡು. ದೇವೆ ಕೊನೊದು ಬತ್ತುದು ಮೂಲು ಪ್ರತಿಷ್ಠಾಪನೆ ಮಂತೇರು. ಆ ಪೂಜೆ ಆಂಡ್ ಗಣೋಮ ಆಂಡ್ ಬೊಕ್ಕ ಭಜನೆ ಇತ್ತುಂಡು. ಭಜನೆ ಆದಿತ್ತೆ ಗೇಮ್ಸ್ ಆವೊಂದುಂಡು, ಸ್ಪೋರ್ಟ್ಸ್ ಮಾತ. ಐಡ್ದ್ ಬೊಕ್ಕ ಬಯ್ಯಗ್ ಪೂಜೆ ಆದ್ ಪಿರ ವಿಸರ್ಜನೆ ಬಯ್ಯಗ್ ಇನಿ ಮನ್ಪುನ ಮೂಲು ನೇತ್ರಾವತಿ ಸುದೆಟ್.
ಪಂಡ ಈ ಚೌತಿ ಮೂಲು ಬ್ರಹ್ಮಕಲಶ ನಡತಿ ಬುಕ್ಕ ಒಂದು ಏತನೇ ಸುರುತ ಚೌತಿ ಅತೆ. ಪಂಡ ಕರಿನ ಏತು ವರ್ಷದಿಂಚ ಮೂಲು ಚೌತಿ ನಡತದಿಜಿ?
ಚೌತಿ ಪ್ರತಿ ವರ್ಷ ಆವೊಂದಿತ್ತುಂಡು, ಬಟ್ ಎಂಕ್ಲ ದೇವಸ್ಥಾನ ಬ್ರಹ್ಮಕಲಶದ ಬ್ರಹ್ಮಕಲಶ ಈ ಈ ವರ್ಷ ಆಯ್ನ ಆಜಿ ವರ್ಷ ದೇವಸ್ಥಾನ ಬಿಚ್ಚಾದಿತ್ತೆರ್. ಐಡ್ ದುಂಬು ಬಾರಿ ಗೌಜಿಡ್ ಚೌತಿ ಆವೊಂದಿತ್ತುಂಡು. ಮೂಜಿ ದಿನ ಪೂರ ಚೌತಿ ನಡತೊಂದಿತ್ತುಂಡು. ಮುಲ್ತುರ್ದು ಮೂಜಿನೇ ದಿನ ತಾನೆ ಮುಲ್ತು ಮೆರವಣಿಗೆ ಪಿದಾಡ್ನವು ಕಿಲ್ಲೂರುಗು ಪೋದು ಕಿಲ್ಲೂರ್ದು ಪಿರ ಬತ್ತು ವಿಸರ್ಜನೆ ಆವೊಂದಿತ್ತುಂಡು. ಬಟ್ ಒಂದು ದೇವಸ್ಥಾನ ಬಿಚ್ಚಾದ ಬೊಕ್ಕ ಒಂಜೇ ವರ್ಷದ ಉಂತದೇರು. ಅಂಚನೆ ಒಂಜೇ ದಿನಟ್ ಚೌತಿ ಮನ್ಪುವೆರ್. ಬೊಲ್ಪುಗು ದೇವೆರೆನ್ ಕೊನೊದು ಬರ್ಪುನ, ಬಯ್ಯಾಗ ವಿಸರ್ಜನೆ ಮನ್ಪುನ. ಈ ವರ್ಷ ಅಂಚೆನೆ ನನ್ನ ಬರ್ಪಿ ವರ್ಷದಕ್ಕೆ ಎಂಚಂದು ಗೊತ್ತುಜ್ಜಿ.
ಪಂಡ ಈ ವರ್ಷಲ ವಿಸರ್ಜನೆ ಒಂಜೇ ದಿನಟು ಮನ್ಪುನೊಂದುಲ್ಲ.
ಒಂಜೇ ದಿನ
ಪಂಡ ಬರ್ಪಿ ವರ್ಷದಕ್ಕ ಮೂಜಿ ವರ್ಷ ಮೂಜಿ ದಿನ ಮಲ್ಪೇರ?
ಅವು ಎಂಕ್ಲ ಗೊತ್ತುಜ್ಜಿ ದಾದಂದ್.
ಪಂಡ ಇರೆನ್ ತೂನಗ ಭಜನೆದ ಡ್ರೆಸ್ ಉಡುಲ್ಲಾರೆ, ಇರ್ ಭಜನೆ ಪೂರ ದಾಲ ಉಲ್ಲಾರೆ?
ಅಂದ್ ಎಂಕ್ಲು ಭಜನೆ ಎಂಕ್ಲ ಕೊಲ್ಲಿ ಶ್ರೀ ದುರ್ಗಾದೇವಿ ಭಜನಾ ಮಂಡಳಿ, ಮಕ್ಕಳ ಕುಣಿತ ಭಜನಾ ಮಂಡಳಿ. ಎಂಕ್ಲ ಭಜನಾ ಮಂಡಳಿ ಅದು ಐನು ವರ್ಷ ಅಂಡ್.
ಚೌತಿದ ಲೆಕ್ಕಡ್ ಎಂಕ್ಲು ಇನಿ ಭಜನೆ ಇತ್ತುಂಡು, ಮೂಲು ಭಜನೆ ಮಂತೊಂದಿತ್ತ. ಭಜನೆ ಆದ್ ಇತ್ತ ಒಂಜಿ ಗೊಬ್ಬರ ಎಂಕ್ಲ ಟೀಮ್ ದಕುಲು ಮಾತ ಉಲ್ಲೇರು, ಮೂಲು ಗೊಬ್ಬೊಂದುಲ್ಲೇರು.
ಆ ಪಂಡ ಈ ಏತ್ನೇ ಕ್ಲಾಸ್ ಪಂಡ ಭಜನೆ ಸ್ಟಾರ್ಟ್ ಮಲ್ತಾರು?
ಯಾನ್ ಎನ್ಮುನೆ ಇಪ್ಪುನಾಗ ಭಜನೆಗ್ ಸೇರ್ನ. ಎನ್ಮುನೆ ಒರ್ಮನೆ ಪತ್ತನೆ first P U C, second P U C.
ಪಂಡ ಐನು ವರ್ಷದಲ್ಲ ಭಜನೆ ಇಡಿರುಲ್ಲಾರು.
ಐನು ವರ್ಷ ಆಂಡ್ ಅಂದುಲ್ಲ.
ಸಾತ್ವಿಕ್ ಮೇಡ ನಮ್ಮ ಈ ಚೌತಿದ ಮಹತ್ವವನ್ನು ತೆರೆಯೊಂದು ಬತ್ತ. ನಮ್ಮೊಟ್ಟುಗಿತ್ತೆ ನಮ್ಮ ಈ ಕೊಲಿ ಸಮಿತಿದ ಮಾಜಿ ಕಾರ್ಯದರ್ಶಿ ಆಯಿನಂಚಿನ ಮೋನಪ್ಪ ಗೌಡ ಮೇರ್ ನಮ್ಮೊಟ್ಟುಲ್ಲೇರು. ಮೇರೆಡ ಮೇರ್ನ ಅನಿಸಿಕೆಯನ್ನು ಕೇನೊಂದು ಬರ್ಕ. ಈ ಚೌತಿ ಎಂಚ ಆಪುಂಡು ಪಂಡ ಎಂಚ ನಡಪಾವಡ್ ಬಂದಿರ್ನ ಅನಿಸಿಕೆ?
ಈ ಚೌತಿ ಎಂಕ್ಲ ಮಿತ್ತಬಾಗಿಲು ಗ್ರಾಮದ ಕೊಲ್ಲಿ ದೇವಸ್ಥಾನ ಕ್ಷೇತ್ರಡು ಬಾಲಗಂಗಾಧರ ತಿಲಕ ಸ್ವಾತಂತ್ರ್ಯ ಪೂರ್ವಡು ಈ ಚೌತಿನ ದಾಯ ಆರಂಭ ಮಲ್ತೆ ಒಗ್ಗಟ್ಟು ಸಲುವಾಗಿ ಆರಂಭ ಮಾಡ್ತಾರೆ ಆ ಸಮಯ. ಇದು ಬೊಕ್ಕ ಊರದ ಅಭಿವೃದ್ಧಿ ದೃಷ್ಟಿಡ್ ಅವು ಮಲ್ತೊಂದು ಬರ್ತದೆ. ಸೊ ಪಾರಂಪರಿಕವಾದ ನಿಧಾನವಾದ ಭಕ್ತಿ ಪ್ರಸಾರವಾದ ಆರಂಭ ಈ ಕೊಲ್ಲಿ ಕ್ಷೇತ್ರದ ಮಹಾಗಣಪತಿ ಮೂಲ ದಿವಸದ ಮೂವತ್ತೆಂಟನೇ ವರ್ಷದ ಒಂದು ಆಚರಣೆ. ಈ ಊರು ಆರಂಭದ ಮುಲ್ಪ ಒಂಜಿ ಸರಿಯಾದ ವಾಹನ ವ್ಯವಸ್ಥೆ ಇಜ್ಜಂಡು, ನೀರು ಬರಿಯರ ದೂರವಾಣಿ ವ್ಯವಸ್ಥೆ ಇಜ್ಜಂಡು, ವಿದ್ಯುತ್ ವ್ಯವಸ್ಥೆ ಇಜ್ಜಂಡು, ಸರಿಯಾದ ಕ್ಷೇತ್ರವನ್ನು ನಡಪನಂಚಿನ ಆ ಕ್ಷೇತ್ರದಾದ ಚಟುವಟಿಕೆ ಉಂಟು ಅವುಲ ಸರಿಯಾದ ನಡಪರ ವ್ಯವಸ್ಥೆ ಇಜ್ಜಂಡು. నేను ಮಾತ ಎಂಕ್ಲ ಹಿರಿಯಕ್ಲೇನಂಚಿನ ಕೇಶವಡಿಕೆಪ್ಪು, ಲೋಕ ಪೂಜಾರಿಪ್ಪು ಅಥವಾ ಲಕ್ಷ್ಮಣ ಪೂಜಾರಿಪ್ಪು ಮುಕ್ಲು ಮೂರು ಜನ ಸೇರ್ದು ಆಣೆ ದಾಸಪ್ಪ ಗೌಡ್ರು ಮುಕ್ಲು ಆನಿ ಆ ಮೂವತ್ತೆರಡು ವರ್ಷ ದುಂಬು ಆರಂಭ ಮಾಡ್ತಾನಂತ ಈ ಸಂಸ್ಥೆ ಇನಿ ಆ ಬಾರಿ ಮಲ್ಲ ಸಾರ್ವಜನಿಕ ಸಂಸ್ಥೆ ಆದ್ ಬೆಳೆದು ಬರ್ತದೆ. ಐದ ಪಕ್ಕ ಈ ಊರುಗು ದಾದ ಮತ ಬೋರ್ಡು ಅವಶ್ಯಕತೆ ಉಂಟು ಐನ್ ಪೂರ ಈ ಸಾರ್ವಜನಿಕ ಸಂಸ್ಥೆ ಮುಖಾಂತರ ಮೂಲು ಅಳವಡಿಸಿಕೊಂಡು ಬರ್ತಾ. ಪ್ರತಿ ವರ್ಷ ಮೂಲು ಜನಕ್ಲೆಗ್ ಎ ಸಂಸ್ಥೆ ವತಿಗೆ ಕ್ಯಾಂಪ್ ಮಲ್ಪುವ. ಐದಕ್ಕ ಸಾರ್ವಜನಿಕವಾಯಿನಂಚಿನ ಆಟೋಟ ಸ್ಪರ್ಧೆಗಳು ಜನಕ್ಲೆನ ಕ್ರೀಡಾ ಮನೋಭಾವವನ್ನು ಸೃಷ್ಟಿ ಮಲ್ಪುನ ಅಂಚನೆ ಭಕ್ತಿ ಪ್ರಸಾರವಾದ ಬೋಡಾಯಿನಂಚಿನ ಕಾರ್ಯಕ್ರಮವನ್ನು ಮಲ್ತೊಂದು ಬರ್ತದೆ. ಈ ಊರದ ಮಸ್ತ್ ಅಭಿವೃದ್ಧಿ ಮಲ್ತೊಂದು ಬರ್ತದಂತ ಸಂಸ್ಥೆ ಒಂದು ಸಾರ್ವಜನಿಕ ಕೊಲ್ಲಿ ಆ ಗಣಪತಿ ಸಂಸ್ಥೆ. ಆ ಸಾಧಾರಣ ಒಂಜಿ ಇಪ್ಪತ್ತು ಲಕ್ಷದ ಮಿಕ್ಕಿನ ಅಂಚಿನ ಮೌಲ್ಯವಾಯಿನಂಚಿನ ಪಾತ್ರೆ ಈಗ ಎಂಕ್ಲ ಸಮಿತಿ ಉಂಡು. ಅವೇನು ಮುಲ್ಪ ಆ ಊರದ ಕಾರ್ಯಕ್ರಮ ಅನಗ ಅತಿ ಕಡಿಮೆ ವೆಚ್ಚದ ಕೊರ್ಪ ಬೊಕ್ಕ ದೇಣಿಗೆ ಸಂಗ್ರಹಣೆಯನ್ನು ಆ ಊರದ ಅಭಿವೃದ್ಧಿ ಸಲುವಾಗಿ ಉಪಯೋಗ ಮಲ್ತೊಂದುಲ್ಲ. ಸೊ ಒಂಜಿ ಪೊರ್ಲುಡು ನಡತೊಂದುಂಡು ಈ ಸಂಸ್ಥೆ. ಸುಮಾರು ಪ್ರತಿಭೆಲ ಮೂಲ ಎಂಕ್ಲ ತಯಾರಾದ ಊರು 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 ಪೋದು ಇನಿ ಅಕ್ಲಕ್ಲ ಜೀವನ ಮತ್ತು ಒಂಜಿ ಕ್ಷೇತ್ರದ ಅನುಗ್ರಹ ಆವೊಂದುಂಡು. ಅಪ್ಪೆ ದುರ್ಗಾದೇವಿಲ ಆ ಮಹಾಗಣಪತಿಲ ಪೊರ್ಲುಡು ಈ ಸಂಸ್ಥೆ ನಡಪಾವೊಂದುಲ್ಲೆರ್. ಎಂಕ್ಲೆಗ್ ಪ್ರೇರಕವಾದ ಪ್ರತಿ ಮುಲ್ಪ ಗಣಪತಿನ ಕಾರ್ಯಕ್ರಮ ಪೊರ್ಲುಡು ಆವೊಂದುಂಡು ಪಂಡುದು ಒಂಜಿ ಅನಿಸಿಕೆ.
ನಲ್ಲ ಎಂಕುಲು ಊರ್ದ ಪರ ಊರ್ದ ಸಂಸ್ಥೆಲೆನ ಸಹಭಾಗಿತ್ವಡ್ ಮೂಲು ಕಾರ್ಯಕ್ರಮ ಮಲ್ಪರ ತಯಾರಾವೊಂದುಲ್ಲ. ಐಕೆ ನನ ಮುಲ್ಪ ಒಂಜಿ ಸ್ಥಳಾವಕಾಶದ ಒಂಜಿ ಕೊರತೆ ಉಂಡು. ಐನ್ ನಿಧಾನವಾದ ಎಂಕ್ಲವೇ ಸ್ಥಳಾವಕಾಶ ಮಲ್ತೊಂದು ಶೀಘ್ರವಾದ ಗಣಪತಿಗೆ ಒಂಜಿ ಆ ಒಂಜಿ ಕಟ್ಟಡವನ್ನು ನಿರ್ಮಾಣ ಮಲ್ಪರ ಯೋಜನೆ ಪಾಡೊಂದುಲ್ಲ. ಇತ್ತದ ಎಂಕುಲು ಬೊಕ್ಕ ಯೂತ್ಸ್ ಯುವಕರು ಮಸ್ತ್ ಅಂತ ಬಗ್ಗೆ ಮುಂದಾಳು ತೆಗೆದುಕೊಂಡು ಮಲ್ತೊಂದುಲ್ಲೆರ್. ಅವು ಎಂಕ್ ಹೆಮ್ಮೆ ಪಡುವ ವಿಷಯ. ಹೊಸ ಗಣಪತಿಯ ಮೂವತ್ತೆಂಟು ವರ್ಷ ಅಂಚನೆ ಜವನಿಯರು ಪೂರ ಸೇರ್ದಿನ ಒಟ್ಟುಗಾದ್ ಮುಲ್ಪ ಸಾಧಾರಣ ನೂದು ಜವನಿಯರು ಉಲ್ಲೆರ್. ಅಕುಲು ಒಟ್ಟುಗಾದ್ ಸೇರ್ದ್ ಉಂದೆನ್ ಸಂಸ್ಥೆ ಮುಂದುವರಿಸರ ತಯಾರಾದುಲ್ಲೆರ್. ದುಂಬುಗು ಆ ಸಂಸ್ಥೆಡ್ದ್ ಊರುಗು ಮಸ್ತ್ ಆ ನಲ್ಲ ಅಭಿವೃದ್ಧಿ ಆಪುನ ಕಾರ್ಯಕ್ರಮ ಆವರ ಉಂಡು. ಅವು ಆವಡ್ ಪಂದ್ ಆ ಗಣಪತಿನ ಆ ಆಶೀರ್ವಾದನ ಗೆತೊಂದು, ಅಪ್ಪೆನ ಆಶೀರ್ವಾದ ಗೆತೊಂದು ಎರಡು ಪಾತ್ರ ಮುಗಿಸ್ತೇನೆ.
ನಮ್ಮ ಈ ಒಂಜಿ ಕೊಲ್ಲಿ ಕ್ಷೇತ್ರದ ಮಾಜಿ ಕಾರ್ಯದರ್ಶಿ ಆಯಿನಂಚಿನ ಮೋನಪ್ಪ ಗೌಡ ಉಂಬೆರೆಡು ಈ ಕ್ಷೇತ್ರದ ಪುರಾಣ ಆಗ್ ಆಂಡ್ ಅಂಚನೆ ದಾದಪುರ ಕಾರ್ಯಕ್ರಮ ಆವೊಂದುಂಡು, ಉಂದು ಏತ್ ವರ್ಷದುಕ್ಕ ನಡತೊಂದುಂಡು, ಪ್ರತಿಯೊಂಜಿ ವಿಷಯ ಎಲ್ಲ ನಮ್ಮ ತೆರಿಯೊಂದು ಬರ್ತ ಮೇರೆಗ್ ಸೊಲ್ಮೆಲ್ ಸಂದಾಗ. ಅಂಚನೆ ನಮ್ಮ ನನ್ನ ಕಂಡೋಡು ಕೆಲವಾಯಿನ ಆಟೋಟ ಸ್ಪರ್ಧೆಲ್ ನಡತೊಂದುಂಡು, ಅಡೆಗ್ಲ ಪೋದು ಪಾತೆರ್ಪದು ಬರ್ಕ. ಓಂ ಶ್ರೀ ಗಣಪತಿಯ ನಮಃ. ನಮ್ಮ ಕರಿನ ನಲ್ಪ ವರ್ಷದಿಂಚಿ ಕೊಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಒಂಜಿ ಗಣೇಶ ಚತುರ್ಥಿನಿ ಬಾರಿ ಗೌಜಿಡು ನಡೆಸೊಂದು ಬರೊಂದುಲ್ಲ. ಅಂಚಿನ ಒಂಜಿ ಈ ದೇವಸ್ಥಾನದ ಮಹಿಮೇನ ಅಂಚನೆ ಈ ದೇವರನ ಒಂಜಿ ಪವಾಡ ಮಹಿಮೇನ ನಮ್ಮ ನಮ್ಮ ಊರುದ ಅಧ್ಯಕ್ಷರಾಯಿನಂಚಿನ ರೆಡ ಕೇನೊಂದು ಬರ್ಕ. ಈ ಕೊಲ್ಲಿಡ್ ಪಂಡಿ ಚತುರ್ಥಿ ಇಂದು ಬ್ರಹ್ಮಕಲಶ ಬುಕ್ಕ ಸುರುತ ಚತುರ್ಥಿ ಅತೆ ಮುಂದೆ ಎಂಚ ನಡತೊಂದುಂಡು?
ಸುಮಾರು ನಲ್ಪ ವರ್ಷದ ಪಿರವುಡು ಪ್ರಾರಂಭ ಆಯಿನಂಚಿತ್ತಿನ ಈ ಒಂಜಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಬಾರಿ ಪೊರ್ಲುಡು ಕಾರ್ಯಕ್ರಮ ಆವೊಂದುಂಡು. ಈ ಬ್ರಹ್ಮ ಕಲಶೋತ್ಸವ ಆದ್ ಸುರುತ ಈ ಕಾರ್ಯಕ್ರಮ ಆಪುನೆರ್ದಾವರ ಬಾರಿ ಖುಷಿ ಆವೊಂದುಂಡು. ದಾಯೆ ಪಂಡ ಎಂಕ್ಲೆಗ್ ಈ ಒಂಜಿ ಕಾರ್ಯಕ್ರಮನ ಮಲ್ಪರೆಗ್ ಬಾರಿ ಒಂಜಿ ವ್ಯವಸ್ಥಿತವಾಯಿನ ವಾತಾವರಣ ನಿರ್ಮಾಣ ಆತುಂಡು. ಈ ಊರುದ ಮಾತ ಭಕ್ತಾದಿಲ್ನ ಸಹಕಾರಡ್ ನಲ್ಪನೇ ವರ್ಷದ ಕಾರ್ಯಕ್ರಮನ ಸುರೇಶ್ ಬನದ ಬಾಗಿಲು ಮೇರ್ನ ಅಧ್ಯಕ್ಷತೆಡ್ ಬಾರಿ ಪೊರ್ಲುಡು ನಡಪಡವೊಂದುಲ್ಲ. ನನ್ನ ಮಿತ್ತುಗ್ಲ ಮಾತಾ ಭಕ್ತಾದಿಲ್ನ ಸಹಕಾರನ ಬಯಸೊಂದು.
ಈ ಗಣೇಶ ಚತುರ್ಥಿ ಸಮಿತಿದ ಅಧ್ಯಕ್ಷರಾದುಲ್ಲಾರು ಪಂಡ ಮೂಲು ಎಂಚ ಗಣಪತಿನ ಒಂಜಿ ವಿಸರ್ಜನೆ ಆವಡ್ ಒಂಜಿ ಕಾರ್ಯಕ್ರಮ ಎಂಚ ನಡಪೋಡು ಪಂದುಲ್ಲಾರು?
ಬಾರಿ ಪೊರ್ಲುಡು ಆಪುಂಡು. ರಡ್ಡ್ ವರ್ಷದಿಂಚಿ ಅಧ್ಯಕ್ಷ ಸ್ಥಾನ ಕೊರ್ಪೆರ್. ಮಾಂತ ಊರುದ ಜನ ಪೂರ ಸೇರ್ದ್ ಅಕಲ್ನ ಸಹಕಾರಡ್ ಇತ್ತೆ ನಡತೊಂದು ಪೋವೊಂದುಂಡು. ಬಾರಿ ವಿಜೃಂಭಣೆ ನಡಪುಂಡು. ಕೊಲ್ಲಿ ದುರ್ಗಾ ದೇವಸ್ಥಾನದ ಎದುರುಡು ಮಂಟಪಡ್ ನಡಪುಂಡು.
ಈತೇಟ ನಮ್ಮ ಕೊಲ್ಲಿದ ಚೌತಿದ ವಿಶೇಷತೆಯನ್ನು ತೆರೆಯೊಂದು ಬತ್ತ. ಅಂಚನೆ you plus ಮಾಂತ ವೀಕ್ಷಕರಿಗ್ಲ ಸೊನ್ಮೇಲು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.